Hi hello, R G tailoring ಕ್ಲಾಸ್ಗೆ ಸ್ವಾಗತ. ಯಾರೆಲ್ಲ ಸಾದಾ ಬ್ಲೌಸ್ ಅಂದರೆ ವಿತೌಟ್ ಲೈನಿಂಗ್ ಬ್ಲೌಸನ್ನು ಸ್ಟಿಚಿಂಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಈ ವಿಡಿಯೋನ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ. ನಾನೆಲ್ಲ ಬ್ಲೌಸು ಪೀಸ್ಗಳನ್ನು ಕಟ್ ಮಾಡಿರೋದನ್ನು ತೋರಿಸ್ತಾ ಇದ್ದೀನಿ. ಈ ಬ್ಲೌಸ್ ಕಟ್ಟಿಂಗ್ ಸಹ ಲಿಂಕನ್ನು ಹಾಕಿರ್ತೀನಿ. ಈ ನಮ್ಮ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿ ವಿಡಿಯೋ ಇದೆ ಈ ಬ್ಲೌಸ್ ಕಟ್ಟಿಂಗಿಂದು. ಅದೇ ಬ್ಲೌಸ್ ಸ್ಟಿಚಿಂಗ್ ಸಹ ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ನಾನೀಗ ಬಂದುಬಿಟ್ಟು ಉಕ್ಸ್ಪಟ್ಟಿ ರಿಂಗ್ ಬ್ಲೌಸು ಸ್ಪೀಡಾಗಿ ನಾವು ಸ್ಟಿಚ್ ಮಾಡಬೇಕು ಅಂದರೆ ಫಸ್ಟಿಗೆ ನಮಗೆ ಏನೆಲ್ಲ ಕಟ್ಟಿಂಗ್ ಇರುತ್ತೋ ಅದನ್ನು ನಾವು ರೆಡಿ ಮಾಡ್ಕೊಬೇಕು. ನಾನು ನೋಡಿ ಪೂರ್ತಿ ಬೆಲ್ಟ್ ಪಟ್ಟಿಯಿಂದ ಹಿಡಿದು ಫ್ರಂಟು ಬ್ಯಾಕು ಹಾಗೆ ಸ್ಲೀವು ಎಲ್ಲ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಈಗ ಲಾಸ್ಟ್ ಬಂದುಬಿಟ್ಟು ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡಿಕೊಂಡು ನಾವು ಸ್ಟೆಪ್ ಬೈ ಸ್ಟೆಪ್ಪು ನಾವು ಕೊಟ್ಕೊಳ್ತಾ ಹೋದರೆ, ಅಂದರೆ ಬ್ಲೌಸ್ ಸ್ಟಿಚ್ ಮಾಡೋ ಟೈಮಿಗೆ ಒಂದೊಂದೇ ಅಂದರೆ ನೋಡ್ತಾ ಕೊಡ್ತಾ ಇದ್ದರೆ ಬ್ಲೌಸ್ ಅನ್ನೋದು ಫಿನಿಶ್ ಆಗುತ್ತೆ, ಬೇಗನೆ ಆಗುತ್ತೆ. ಹತ್ತರಿಂದ ಹದಿನೈದು ನಿಮಿಷಕ್ಕೆ ನೀವು ಒಂದು ವಿತೌಟ್ ಲೈನಿಂಗ್ ಬ್ಲೌಸನ್ನು ಸ್ಟಿಚ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ವ, ನಾನೀಗ ಫ್ರಂಟ್ ಪಾರ್ಟು ಟಕ್ಸ್ ಹಿಡಿತಾ ಇದ್ದೀನಿ. ಫ್ರಂಟ್ ಪಾರ್ಟಲ್ಲಿ ನೀವು ಫ್ರಂಟಲ್ಲಿ ಕಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆ ಥರ ಮಾಡ್ಕೊಂಡಾಗ ಸ್ವಲ್ಪ ಲೇಟ್ ಆಗುತ್ತೆ ಕೆಲಸ. ಈ ರೀತಿ ನಾನೀಗ ಸ್ಟಿಚ್ ಮಾಡ್ತಾ ಇದ್ದೀನಲ್ಲ, ಇಲ್ಲಿ ಈ ರೀತಿ ಮಾಡೋದ್ರಿಂದ ಬೇಗನೆ ಫ್ರಂಟ್ ಟಕ್ಸನ್ನು ಹಿಡಿದು ನೀವು ಮುಗಿಸ್ಬೋದು. ತುಂಬ ಜನ ಬಿಗಿನರ್ಸ್ ನನಗೆ ಮೆಸೇಜ್ ಮಾಡಿದರು, ಅಕ್ಕ ಈ ಬ್ಲೌಸಿಂದ ಸ್ಟಿಚಿಂಗ್ ಹಾಕಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಇವತ್ತು ಈ ಬ್ಲೌಸಿನ ಸ್ಟಿಚಿಂಗ್ ಹಾಕ್ತಾಯಿದ್ದೀನಿ. ವಿಡಿಯೋನ ನಾನು ಮಾಡಿಟ್ಕೊಂಡು ನಾಲ್ಕು ದಿವಸದ ಮೇಲಾಯಿತು, ಆದರೆ ಎಡಿಟ್ ಮಾಡಿ ಹಾಕೋದಕ್ಕೆ ಸ್ವಲ್ಪ ಬ್ಯುಸಿ ಇದ್ದೆ. ನೋಡಿ, ಫ್ರಂಟಲ್ಲಿ ನಾನು ಈ ರೀತಿ ಕಟ್ ಮಾಡ್ಕೊಳ್ದೇನೆ ಟಕ್ಸನ್ನು ಹಿಡಿತೀನಿ. ಈ ರೀತಿ ನೀವು ಮಾಡೋದ್ರಿಂದ ಬೇಗನೆ ಬ್ಲೌಸ್ ಅನ್ನೋದು ಮುಗಿಯುತ್ತೆ. ಅದೇ ರೀತಿ ಫ್ರಂಟಲ್ಲಿ ಟಕ್ಸನ್ನು ಹಿಡಿಯುವಾಗ ನೀವು ಡಬಲ್ ಸ್ಟಿಚ್ಚನ್ನು ಹಾಕೊಳ್ಳಿ ಬಿಗಿನರ್ಸ್ ಆಗಿದ್ದರೆ, ಅಥವಾ ಬ್ಲೌಸು ಹೊಲಿದು ಅಭ್ಯಾಸ ಇದೆ ಅಂದರೆ ಈ ಎಂಡಲ್ಲಿ ಮತ್ತು ಸ್ಟಾರ್ಟಿಂಗಲ್ಲಿ ನೀವು ಒಂದು ಗಂಟನ್ನು ಹಾಕೊಂಡ್ರೆ ಟಕ್ಸ್ ಅನ್ನೋದು ಬಿಚ್ಚೋಗಲ್ಲ. ಇಲ್ಲ ಅಂತಂದರೆ ನೀವು ಸಿಂಗಲ್ ಹೊಲಿಗೆ ಹಾಕಿ ಗಂಟು ಹಾಕಲಿಲ್ಲ ಅಂದರೆ ಟಕ್ಸ್ ಹಿಡ್ದಿರೋದು ದಾರ ಬಿಚ್ಕೊಂಡು ಹೋಗುತ್ತೆ. ನೋಡಿ, ಈಗ ಫ್ರಂಟಲ್ಲಿ ನಾವು ಟಕ್ಸ್ ಕೊಟ್ಟಾದಮೇಲೆ ಈ ರೀತಿ ನೀಟಾಗಿ ಜೋಡಿಸ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ಳಿ, ಆಗ ಕರೆಕ್ಟಾಗಿ ಬರುತ್ತೆ. ಬಿಗಿನರ್ಸರಿಗೆ ತುಂಬಾ ಈಸಿ ಆಗುತ್ತೆ. ನೋಡಿ, ಈಗ ಬ್ಯಾಕಲ್ಲಿ ಒಂದು ಕಾಲು ಇಂಚಿಗೆ ಮಡ್ಚ್ಕೊಂಡು ಮತ್ತು ಇನ್ನೊಂದು ಫೋಲ್ಡ್ ಮಾಡ್ಕೊಬೇಕು. ಇಲ್ಲ ಅಂತಂದರೆ ಒಟ್ಟಿಗೆ ನೀವು ಈ ರೀತಿ ಮಡ್ಚ್ಕೊಬೋದು. ಬ್ಯಾಕಲ್ಲಿ ಫಸ್ಟು ನೀವು ಅಳತೆ ಬ್ಲೌಸ್ ತೊಗೊಂಡು ಉದ್ದನ ನೋಡಿಕೊಂಡು ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ಸ್ಕೇಲಲ್ಲಿ ಈ ರೀತಿ ಗೆರೆ ಹಾಕಿಟ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ನೋಡಿ, ನಾನು ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡ್ತಾಯಿದ್ದೀನಿ, ಕರೆಕ್ಟಾಗಿದೆ. ಬ್ಯಾಕು ಫ್ರಂಟು ಎಲ್ಲ ಕರೆಕ್ಟಾಗಿ ನೋಡ್ಕೊಬೇಕು. ಈಗ ನೋಡಿ, ಸ್ಲೀವು ಸ್ಲೀವು ಸಹಿತ ಅದೇ ಟೈಮಿಗೆ ಹೊಲ್ಕೊಂಬಿಡಿ. ಸ್ಲೀವ್ ಆದಮೇಲೆ ಬೆಲ್ಟ್ ಪಟ್ಟಿಗೆ ಒಂದು ಈ ರೀತಿ ಉದ್ದ ಸಿಂಗಲ್ ಬೆಲ್ಟ್ ಪಟ್ಟಿ ಸಿಕ್ಕಿದೆ ನಮಗೆ, ಬ್ಲೌಸ್ ಕಟ್ ಮಾಡುವಾಗಲೇ ಸಿಕ್ಕಿದೆ. ಸೇಮ್ ಮ್ಯಾಚಿಂಗ್ ಲೈನಿಂಗ್ ಇರಲಿಲ್ಲ ಫ್ರೆಂಡ್ಸ್, ಆದ್ದರಿಂದ ನಾನು ಈ ರೀತಿ ಸ್ವಲ್ಪ ಕಾಫಿ ಬ್ರೌನ್ ಕಲರ್ ಸಿಕ್ಕಿತ್ತು, ಅದನ್ನು ತಗೊಳ್ತಿದ್ದೀನಿ. ಅಂದರೆ ಯಾವುದಾದ್ರೂ ಬ್ಲೌಸ್ ಹೊಲಿಯುವಾಗ ಉಳಿದಿರುತ್ತಲ್ವ, ಆ ರೀತಿ. ಈಗ ಮೂರು ಬೆಲ್ಟ್ ಪಟ್ಟಿ ಹಾಕಬೇಕು, ನೀವೆಲ್ಲ ಎಷ್ಟು ಹಾಕ್ತೀರಾ ಅದ್ರ ಮೇಲೆ ನೋಡಿ ಈ ರೀತಿ ಒಂದು ಸಿಂಗಲ್ ಕಟ್ಟಾದರೂ ಮಾಡ್ಕೊಳ್ಳಿ ಅಥವಾ ಉದ್ದ ಇಟ್ಕೊಂಡು ಹಾಗೇನಾದರೂ ಹೊಲಿಗೆ ಹೇಗಾದರೂ ಸಹ ಬರುತ್ತೆ. ನನಗಿಲ್ಲಿ ಅಂದರೆ ಒಂದು ಪಟ್ಟಿಗೆ ಇನ್ನೆರಡು ಪಟ್ಟಿ ಸೇರಿಸ್ಬೇಕಿತ್ತಲ್ಲ, ಅದಕ್ಕೆ ಬಟ್ಟೆ ಶಾರ್ಟೇಜ್ ಆಗಿ ನಾನು ಈ ರೀತಿ ಕಟ್ ಮಾಡಿಕೊಂಡೆ. ಇಲ್ಲಾಂದರೆ ಉದ್ದ ಬೆಲ್ಟನ್ನು ನೀವು ಹಾಗೇ ಕೊಡ್ಬೋದು. ಆದರೆ ಕೊಡುವಾಗ ಮುಖ್ಯವಾಗಿ ನೋಡಿ ನಾನು ಹೇಗೆ ಕೊಡ್ತೀನಿ ಆ ಥರ ನೋಡ್ಕೊಳ್ಳಿ. ಒಂದು ಈ ರೀತಿ ಮೇಲೆ ಬಂದರೆ ಇನ್ನೊಂದು ಪೀಸು ಅಡಿಗಡೆ ಕೊಡಬೇಕು, ಆಗ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಮಧ್ಯದಲ್ಲಿ ಕೊಡಿ. ಒಂದು ಸಿಂಗಲ್ ಪೀಸ್ ಇತ್ತು ಬೆಲ್ಟ್ ಪಟ್ಟಿದು ಅಂದರೆ ನೀವು ಮಧ್ಯಕ್ಕೆ ಕೊಟ್ಕೊಳ್ಳಿ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದುಬಿಟ್ಟು ಬಿಗಿನರ್ಸ್ ಬಿಗಿನರ್ಸ್ ಅವರಿಗೆ ತುಂಬಾ ಕಷ್ಟ ಆಗುತ್ತೆ. ಎಷ್ಟು ವೀಡಿಯೋಸ್ ನೋಡಿದ್ರೂ ಅರ್ಥ ಆಗಲ್ಲ. ಸ್ವಲ್ಪ ಅರ್ಥ ಆಗೋ ಥರ ಕ್ಲಿಯರಾಗಿ ಹೇಳ್ಕೊಟ್ರೆ ನೀಟಾಗಿ ಅರ್ಥ ಆಗ್ಬೋದು ಅಂತ ಹೇಳ್ಬಿಟ್ಟು ನಾನು ವೀಡಿಯೋನ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಬೆಲ್ಟ್ ಪಟ್ಟಿ ಈ ರೀತಿ ಸ್ಟಿಚ್ ಆದಮೇಲೆ, ಅಂದರೆ ವೇಸ್ಟ್ ಬಟ್ಟೆ ನೀವು ಸ್ಟಿಚ್ ಮಾಡ್ಕೊಂಡ್ಮೇಲೆ ನೀಟಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಯಾಕಂದರೆ ಸ್ಟಿಚ್ ಮಾಡುವಾಗ ಸ್ವಲ್ಪ ಜಾಸ್ತಿ ಕಮ್ಮಿ ಸ್ಟಿಚ್ ಮಾಡಿದ್ರೂ ನಡೆಯುತ್ತೆ ಈ ರೀತಿ ಮಾಡೋದ್ರಿಂದ. ನೋಡಿ, ಎರಡು ಬೆಲ್ಟ್ ಪಟ್ಟಿನೂ ಕರೆಕ್ಟ್ ಆಯಿತು. ಈ ರೀತಿ ಬರಬೇಕು. ಈ ರೀತಿ ಬಂದರೆ ಉಲ್ಟಾ ಆಗೋದಿಲ್ಲ. ತುಂಬ ಈಗ ಸ್ಟಾರ್ಟಿಂಗ್ ಕಲಿತಾ ಇರೋರಿಗೆ ಬೆಲ್ಟ್ ಪಟ್ಟಿ ತುಂಬ ಕನ್ಫ್ಯೂಸ್ ಆಗುತ್ತೆ, ಹಾಗೆ ರಿಂಗ್ ಪಟ್ಟಿ ತುಂಬ ಕನ್ಫ್ಯೂಸ್ ಆಗುತ್ತೆ. ನೋಡಿ, ಸಿಂಗಲ್ ಮೇಯ್ನ್ ಬಟ್ಟೆ ಒಂದೇ ಇರೋದ್ರಿಂದ ಈ ರೀತಿ ಸಿಂಗಲ್ ಬಟ್ಟೆನೇ ಕೊಟ್ಬಿಟ್ಟು ಅಟ್ಯಾಚ್ ಮಾಡ್ಕೊಳ್ಳಿ. ಅದೇ ಡಬ್ಬಲ್ ಇದ್ದರೆ ಡಬ್ಬಲ್ ಕೊಡ್ಬೋದು. ಇಲ್ಲಿ ಸಿಂಗಲ್ ಒಂದು ಪೀಸು ಈ ರೀತಿ ಅಟ್ಯಾಚ್ ಆಗುತ್ತೆ, ಡಬ್ಬಲ್ಲು ಒಳಗೆ ಹೋಗುತ್ತೆ. ಯಾಕಂದರೆ ಡಬ್ಬಲ್ಲು ಬೇರೆ ಕಲರು ಬೆಲ್ಟ್ ಪಟ್ಟಿ ಆಗಿರೋದ್ರಿಂದ. ಹಾಗೆಯೇ ಎಷ್ಟು ಜನ ಬಿಗಿನರ್ಸ್ ಈ ವಿಡಿಯೋನ ನೋಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ಸ್ಟಾರ್ಟಿಂಗ್ ಇವಾಗ ಟೈಲರಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತಲೂ ಸಹಿತ ನನಗೆ ಹೇಳಿ. ನನಗೂ ತುಂಬ ಖುಷಿಯಾಗುತ್ತೆ, ಇಷ್ಟು ಬಿಗಿನರ್ಸ್ ನನ್ನ ವೀಡಿಯೋಸ್ ನೋಡ್ತಾರೆ ನಂಗೆ ಅಂತ ಹೇಳ್ಬಿಟ್ಟು ಅವರಿಗೂ ಹೆಲ್ಪ್ ಆಗ್ತಿದೆ ಅಂತ ನನಗೂ ಸಹ ಖುಷಿಯಾಗುತ್ತೆ. ಇಷ್ಟೊಂದು ಬ್ಯುಸಿಯಲ್ಲೂ ನಾನು ಯಾಕೆ ನಿಮಗೋಸ್ಕರ ಈ ವೀಡಿಯೋಸ್ ಮಾಡ್ತಾ ಇದ್ದೀನಿ ಅಂದರೆ, ತುಂಬ ಜನಕ್ಕೆ ಕಲಿಯೋ ಇಂಟ್ರೆಸ್ಟ್ ಇರುತ್ತೆ, ಆದರೆ ಕಲಿಸೋ ಕಲಿಯೋಕ್ಕೆ ಅವರಿಗೆ ಒಂದೊಳ್ಳೆ ಅವಕಾಶ ಸಿಕ್ಕಿರಲ್ಲ. ಅದರಿಂದ ನಾವು ಯಾವುದೇ ಬ್ಲೌಸ್ ಸ್ಟಿಚ್ ಮಾಡಿದ್ರೂ ವೀಡಿಯೋ ಮಾಡ್ಕೊಂಡು ಹಾಕ್ತಾ ಇರ್ತೀವಿ. ಆ ಕಾರಣಕ್ಕೆ ನೀವು ನಮಗೆ ಸಪೋರ್ಟ್ ಯಾವುದ್ರ ಮುಖಾಂತರ ಮಾಡಬೇಕು ಅಂತಂದರೆ ಒಂದು ಲೈಕ್ ಕೊಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಬೆಲ್ಟ್ ಪಟ್ಟಿನ ಈ ರೀತಿ ಕೊಡಿ. ಈ ರೀತಿ ಕೊಟ್ಟರೆ ಓವರ್ಲಾಕ್ ಮಿಷನ್ ಇಲ್ಲ ಅಂದರೂ ಸಹಿತ ತುಂಬ ಚೆನ್ನಾಗಾಗತ್ತೆ. ನೀವು ಹಾಗೇನೆ ಬೆಲ್ಟ್ ಪಟ್ಟಿ ಇನ್ನೊಂದು ಥರ ಹಚ್ಚುತ್ತಾರೆ, ಆ ರೀತಿ ಬೆಲ್ಟ್ ಪಟ್ಟಿನ ಹಚ್ಚಿದ್ರೆ ಓವರ್ಲಾಕ್ ಮಿಷನ್ ಇಲ್ಲ ಅಂದರೆ ಚೆನ್ನಾಗಾಗಲ್ಲ, ಕೂಳೆ ಕಾಣಿಸ್ತಾ ಇರುತ್ತೆ. ಈ ರೀತಿ ಕೊಡೋದ್ರಿಂದ ಬೆಲ್ಟ್ ಪಟ್ಟಿ ಕೂಳೆ ಕಾಣಿಸೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಓವರ್ಲಾಕ್ ಮಿಷನ್ ಇಲ್ದಿದ್ದವರಿಗೆ ಒಂದು ಒಳ್ಳೆಯ ಒಂದು ಚೆನ್ನಾಗಾಗುತ್ತೆ. ಈ ರೀತಿಯೇ ಕೊಡಿ ಬೆಲ್ಟ್ ಪಟ್ಟಿನ. ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಕನ್ಫ್ಯೂಷನ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ಹಾಗೆಯೇ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾರೆ, ನಾನು ಕೆಲವೊಂದನ್ನು ಆ ಟೈಮಿಗೆ ರಿಪ್ಲೈ ಮಾಡ್ತೀನಿ, ಕೆಲವೊಂದನ್ನು ರಿಪ್ಲೈ ಮಾಡಿರಲ್ಲ. ಯಾಕಂತಂದರೆ ನಾನು ವಿಡಿಯೋದಲ್ಲಿ ಹೇಳೋಣ ಅಂತ ಹೇಳಿಬಿಟ್ಟು. ಮತ್ತೊಬ್ಬರು ನನಗೆ ಕೇಳಿದರು, ಬ್ಯಾಕಲ್ಲಿ ಕುಪ್ಪೆ ಕುಪ್ಪೆ ಬರುತ್ತೆ ಬ್ಲೌಸು ಹಾಕಿದಾಗ ಯಾಕಕ್ಕ ಅಂಥೇಳಿ. ನೀವು ಬ್ಯಾಕಲ್ಲಿ ಕುಪ್ಪೆ ಕುಪ್ಪೆ ಬರುತ್ತೆ ಅಂತಂದರೆ ಸ್ವಲ್ಪ ದಪ್ಪ ಇರೋರು ಬ್ಲೌಸನ್ನು ಇಸ್ಕೊಂಡಾಗ ಆ ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ನೀವು ಬ್ಯಾಕಲ್ಲಿ ಕಟ್ ಮಾಡುವಾಗ ಸ್ವಲ್ಪ ಬಟ್ಟೆನ ಕ್ರಾಸಾಗಿ ಕಟ್ ಮಾಡಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಬ್ಯಾಕು ಫ್ರಂಟು ಆಯಿತು. ಈಗ ಹುಕ್ಸ್ ಪಟ್ಟಿ ಮತ್ತು ರಿಂಗ್ ಪಟ್ಟಿ ಈ ರೀತಿ ಇಟ್ಕೊಂಡು ನೋಡ್ಕೊಳ್ಳಿ ಒಂದ್ಸತಿ ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಕೊಡೋದಕ್ಕಿಂತ ಮುಂಚೆ. ಆಮೇಲೆ ಶೋಲ್ಡರ್ ಅಟ್ಯಾಚ್ ಮಾಡ್ಕೊಳ್ಳಿ. ಶೋಲ್ಡರ್ ಅಟ್ಯಾಚ್ ಮಾಡಿಕೊಂಡು ನೋಡಿ ಈ ಥರ ಕರೆಕ್ಟಾಗಿ ಮೇಲೆ ಇಟ್ಕೊಂಡು ಎರಡು ಫ್ರಂಟ್ ಪಾರ್ಟನ್ನು ಅಟ್ಯಾಚ್ ಮಾಡಬೇಕಾಗತ್ತೆ.
ಹಾಗೆಯೇ ನಂಗೆ ಇನ್ನೊಬ್ಬರು ಕಮೆಂಟ್ ಮಾಡಿದರು, ನಂಗೆ ಇವಾಗ ನೆನಪಾಯಿತು, ಸೂಜಿ ಪದೇ ಪದೇ ದಾರ ಕಟ್ಟಾಗತ್ತೆ, ನಾನು ಸಹ ಜಾಕ್ ಮಿಷನ್ ತೊಗೊಂಡಿದ್ದೀನಿ, ಸೂಜಿ ದಾರ ಕಟ್ಟಾಗತ್ತೆ ಅಂತ ಹೇಳಿದರು ನನಗೆ. ಅದಕ್ಕೆ ಫ್ರೆಂಡ್ಸ್ ಈಗ ಇನ್ನೊಂದು ಥರ ಸೂಜಿ ಬಂದಿದೆ, ಅಂದರೆ ಗೋಲ್ಡನ್ ಕಲರಲ್ಲಿ ಒಂದು ಸೂಜಿ ಬಂದಿದೆ. ನಾವು ಆ ಸೂಜಿನ ಯೂಸ್ ತಂದಿದ್ದೀವಿ, ಅದನ್ನು ಯೂಸ್ ಮಾಡಿದ್ರೆ ಅಷ್ಟೊಂದು ದಾರ ಕಟ್ಟಾಗಲ್ಲ. ಇನ್ನೊಂದು ಮಿಷನಿಗೆ ಹಾಕ್ಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದಾರೆ. ಅದು ತುಂಬ ದಾರ ಕಟ್ಟಾಗ್ತಿತ್ತು ಜಾಕ್ ಮಿಷನಲ್ಲೇ. ಆ ಸೂಜಿ ಯೂಸ್ ಮಾಡಾದ್ಮೇಲೆ ಅಷ್ಟೊಂದು ಕಟ್ಟಾಗ್ತಿಲ್ಲ. ನಾನು ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ಆ ಸೂಜಿ ಯಾವುದಂತ ತೋರಿಸ್ತೀನಿ ನೋಡಿ. ಈಗ ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಎರಡೂ ಸಹ ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡಿಕೊಂಡು ನಾಲ್ಕು ಇಂಚಿಗೆ ಈ ರೀತಿ ಬಟ್ಟೆ ಪೀಸನ್ನು ತಗೊಂಡು ಕೊಡಬೇಕು. ನಾವು ಹುಕ್ಸಿನ ಮನೆ ಮಾಡ್ತಾಯಿದ್ದೀವಿ. ಇಲ್ಲೆಲ್ಲ ಹುಕ್ಸ್ ಮನೆ ಮಾಡಿದ್ರೆ ಮಾಡೇ ಕೊಟ್ಬಿಟ್ಟಿದ್ದೀವಿ, ಏನೂ ಅನ್ನೋದಿಲ್ಲ. ನಿಮ್ಮ ಕಡೆ ಹುಕ್ಸಿನ ಮನೆ ಮಾಡಿಲ್ಲ ಅಂದರೆ ನೀವು ಏನು ಅಂದರೆ ಹುಕ್ಸ್ ಮನೆ ಇದ್ದರೆ ನಮಗೆ ಹುಕ್ಸ್ ಹಚ್ಚೋದಕ್ಕೆ ಸ್ವಲ್ಪ ಟೈಮು ಉಳಿಯತ್ತೆ ಅಂತೇಳ್ಬಿಟ್ಟು. ಹಾಗೆಯೇ ಪರವಾಗಿಲ್ಲ ಅಂದರೆ ದಾರದಲ್ಲಿ ನಾವು ರಿಂಗನ್ನು ಮಾಡಿದಾಗ ಕೆಲವೊಂದು ಸರಿ ಕಿತ್ತೋಗುವಂಥ ಚಾನ್ಸಸ್ ಇರುತ್ತೆ. ಬಟ್ಟೆಯಲ್ಲೇ ನಾವು ಮನೇನ ಮಾಡೋದ್ರಿಂದ ನೀಟಾಗಿ ಬರುತ್ತೆ ನೋಡಿ. ಈ ಥರ ಪಾಯಿಂಟ್ ಮಾಡಿಕೊಂಡು ನೆಕ್ಸ್ಟು ನೀವು ಹುಕ್ಸ್ ಮನೆ ಮಾಡ್ಬೋದು. ನೋಡ್ತಾ ಇದ್ದೀರಲ್ವ ನೋಡಿ, ಈ ರೀತಿ ಮಡ್ಚ್ಕೊಂಡು ಅಂದರೆ ಫಸ್ಟು ಒಂದು ಚಾಪೀಸಲ್ಲಿ ಮಾರ್ಕ್ ಮಾಡ್ಕೊಳ್ಳಿ, ನೆಕ್ಸ್ಟು ಹುಕ್ಸ್ ಮನೆನ ಮಾಡಿ. ನಾವಂತೂ ಈಗ ತುಂಬ ಜನಕ್ಕೆ ಹುಕ್ಸ್ ಮನೆಯೇ ಮಾಡಿಕೊಡ್ತಾ ಇದ್ದೀವಿ. ಕೆಲವೊಂದು ಬ್ಲೌಸಲ್ಲಿ ನಾವು ಟಿಪ್ಸ್ಗಳನ್ನು ಉಪಯೋಗಿಸಿ ಬ್ಲೌಸ್ ಸ್ಟಿಚ್ ಮಾಡಿದ್ರೆ ನಾವು ಟೈಮಿಗೆ ಜಾಸ್ತಿ ಬಟ್ಟೆಗಳನ್ನು ಸ್ಟಿಚ್ ಮಾಡ್ಬೋದು, ಹಾಗೆ ತಿಂಗಳಿಗೆ ನಾವು ಜಾಸ್ತಿ ಅರ್ನಿಂಗ್ಸನ್ನು ಮಾಡ್ಬೋದು. ಮತ್ತು ಟೈಲರಿಂಗ್ ಕೆಲಸ ಜೊತೆಗೆ ಇನ್ನೂ ಬೇರೆ ಬೇರೆ ಕೆಲಸಗಳನ್ನು ನಾವು ಅಭ್ಯಾಸ ಮಾಡ್ಕೋಬೋದು. ಈಗ ಟೈಲರಿಂಗ್ ಕೆಲಸ ಯಾವುದೇ ಕೆಲಸ ಆದರೂ ಒಂದೇ ಕೆಲಸನ ನಂಬ್ಕೊಂಡಿರೋದಕ್ಕೆ ಆಗೋದಿಲ್ಲ. ನಮ್ಮ ಜೊತೆಗೆ ಇನ್ನೂ ಹಲವಾರು ಕೆಲಸಗಳು ಅಂದರೆ ಇದ್ರ ಜೊತೆಗೆ ಇನ್ನೇನಾದರೂ ನೀವು ಸೈಡ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಅಂದರೆ ಬಟ್ಟೆ ಸೇಲ್ ಮಾಡೋದಾಗಿರ್ಬೋದು, ಅಥವಾ ಕುಚ್ಚು ಹಾಕೋದಾಗಿರ್ಬೋದು, ಅಥವಾ ಯೂಟ್ಯೂಬ್ ಚಾನಲ್ ಮಾಡೋದಾಗಿರ್ಬೋದು. ಈ ರೀತಿ ನೀವು ಒಂದು ಟೈಲರಿಂಗ್ ಜೊತೆಯೇ ಸ್ವಂತ ಒಂದು ಬಿಸ್ನೆಸ್ ಸಹ ಮಾಡ್ಬೋದು. ಆದ್ದರಿಂದ ನಾವು ಈ ರೀತಿ ಸ್ಪೀಡಾಗಿ ಬ್ಲೌಸನ್ನು ಅಂದರೆ ನಾವು ಸ್ವಲ್ಪ ಟೈಮನ್ನು ಕಡಿಮೆ ಕೊಟ್ಟಾಗ್ಲೂ ಸಹಿತ ನಾವು ಹೇಗೆ ಬ್ಲೌಸನ್ನು ಸ್ಪೀಡಾಗಿ ಹೊಲಿಬೋದು ಅಂತ ನನ್ನ ಕೆಲವೊಂದು ವೀಡಿಯೋಸಲ್ಲಿ ಇದೆ. ಏನೆಲ್ಲ ಟ್ರಿಕ್ಸನ್ನು ಉಪಯೋಗಿಸ್ಕೋಬೇಕು, ರಾತ್ರಿ ಕಟ್ ಮಾಡ್ಕೊಬೇಕು, ಬೆಳಗ್ಗೆ ಹೊಲಿಬೇಕು ಅಂತ ಹೇಳಿಬಿಟ್ಟು. ಹಾಗೆ ನಾವು ಸಹ ಅಷ್ಟೇ, ಈಗ ಉಕ್ಸು ಒಂದು ಹಚ್ಚಿದ್ರೆ ಸಾಕು, ರಿಂಗನ್ನು ನಾವು ಇದರಲ್ಲೇ ಮಾಡಿಬಿಡ್ತೀವಿ. ಹಾಗಾಗಿ ಇದರಿಂದನೂ ಸಹಿತ ನಮಗೆ ಟೈಮ್ ಉಳಿಯುತ್ತೆ ನೋಡಿ ಫ್ರೆಂಡ್ಸ್. ಈಗ ಸ್ಲೀವು ಹೊಲ್ಕೊಳ್ತಾ ಇದ್ದೀನಿ, ಅಂದರೆ ತುದಿಗೆ ಸ್ವಲ್ಪ ಮಡಚಿ ಹೊಲ್ಕೊಂಡು ನೆಕ್ಸ್ಟ್ ಬಂದುಬಿಟ್ಟು ಸ್ಲೀವನ್ನು ನೀಟಾಗಿ ಮಡ್ಚ್ಕೊಳ್ಳೋದು. ನೋಡ್ತಾ ಇದ್ದೀರಲ್ಲ, ಈಗ ಬಟ್ಟೆ ಸ್ವಲ್ಪ ಕಡಿಮೆ ಆಗುತ್ತೆ, ಬಟ್ಟೆ ಅಟ್ಯಾಚ್ ಮಾಡ್ಕೊಬೇಕು ಸ್ಲೀವ್ಗೂ ಸಹಿತ. ಈಗ ನೋಡಿ, ಒಂದು ಫ್ರಂಟ್ ಪಾರ್ಟಲ್ಲಿ ಕಟ್ ಮಾಡಿಕೊಂಡೆ. ಈಗ ಬಟ್ಟೆ ಅಟ್ಯಾಚ್ ಮಾಡಬೇಕಲ್ವ, ಬಟ್ಟೆ ಪೀಸ್ ಎಲ್ಲ ತೊಗೊಂಡು ಅಟ್ಯಾಚ್ ಮಾಡ್ಕೊಂಬಿಡಿ. ನೀವು ಬ್ಲೌಸು ಸ್ಟಾರ್ಟಿಂಗಲ್ಲೇ ಸ್ಲೀವ್ ರೆಡಿ ಮಾಡಿಕೊಂಡ್ರು ಸಹಿತ ತುಂಬಾ ಒಳ್ಳೆಯದು. ಯಾರೆಲ್ಲ ಬ್ಲೌಸು ಸ್ಟಾರ್ಟಿಂಗಲ್ಲೇ ನೀವು ಸ್ಲೀವ್ ಅಟ್ಯಾಚ್ ಮಾಡ್ಕೊಳ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ. ನಾನು ಸಹ ಹಾಗೆ ಮಾಡ್ತೀನಿ ಒಂದೊಂದ್ಸಲಿ. ಅಂದರೆ ಬ್ಲೌಸಲ್ಲಿ ಫಸ್ಟೇ ನಾವು ಸ್ಲೀವ್ ತಗೊಂಡು ಅದನ್ನು ಫಿನಿಶ್ ಮಾಡಿ ಇಟ್ಕೊಂಡ್ಬಿಡೋದು. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಹೇಳಿ. ಮತ್ತು ತುಂಬಾ ಈಗ ಪ್ರಾಬ್ಲಮ್ಸ್ ಅಂದರೆ ಬಟ್ಟೆ ಕಡಿಮೆ ಕೊಡ್ತಾರೆ, ಅದು ನಮಗೆ ಪ್ಯಾಚ್ ಕೊಡೋದೇ ತುಂಬಾ ಕಷ್ಟ. ನೋಡಿ, ಯಾವ ಬಟ್ಟೆಲಿ ಸಹ ಸ್ಲೀವಿಗೆ ಮಾತ್ರ ಪ್ಯಾಚ್ ಕಟ್ಟಲೇಬೇಕು. ಅಷ್ಟು ಒಂದು ಮೀಟ್ರಿಗಿಂತ ಜಾಸ್ತಿ ಇದ್ದರೆ ಅಷ್ಟೇ ನಮಗೆ ಸ್ವಲ್ಪ ಬಟ್ಟೆ ಕಟ್ಟೋದು ಕಡಿಮೆ ಆಗಿರುತ್ತೆ. ಇಲ್ಲಾಂದರೆ ಸ್ಲೀವಿಗಂತೂ ಬಟ್ಟೆನ ಅಟ್ಯಾಚ್ ಮಾಡಲೇಬೇಕು. ಈಗ ಬಂದುಬಿಟ್ಟು ಕುತ್ತಿಗೆ ಪಟ್ಟಿ ಹೊಲಿಯೋದಕ್ಕೆ ಕ್ರಾಸ್ ಪೀಸು. ನೀವು ಕುತ್ತಿಗೆ ಪಟ್ಟಿ ಹೊಲಿಯೋದಕ್ಕೆ ಏನು ಟಿಪ್ಸ್ ಫಾಲೋ ಮಾಡಬೇಕು ಅಂತಂದರೆ ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಬೇಕು. ಆಗ ತುಂಬ ಚೆನ್ನಾಗಿ ಸ್ಪೀಡಾಗಿ ನಾವು ಕುತ್ತಿಗೆ ಪಟ್ಟಿನ ಹೊಲಿದಾಕ್ಬಿಡ್ಬೋದು. ಕ್ರಾಸಾಗಿ ಕಟ್ ಮಾಡ್ಕೊಳ್ಳೋದು ಒಂದೇ ಟಿಪ್ಸು. ಅಂದರೆ ಹೆಮ್ಮಿಂಗ್ ಆಗಲಿ ಅಥವಾ ಪೈಪಿಂಗ್ ಕೊಡೋದಕ್ಕಾಗಲಿ ನೀಟಾಗಿ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಪೈಪಿಂಗು ಹೆಮ್ಮಿಂಗು ಅನ್ನೋದು ನೀಟಾಗಿ ಬರುತ್ತೆ. ಹಾಗೆ ರವಂಡಿರಲ್ಲಿ ಕರುವಿರಲ್ಲೆಲ್ಲ ಸುಕ್ ಸುಕ್ ಬರೋದಿಲ್ಲ. ಬ್ಲೌಸ್ ಫಿನಿಶಿಂಗ್ ಸಹ ಚೆನ್ನಾಗಿ ಬರುತ್ತೆ. ಈ ರೀತಿ ಆದಷ್ಟು ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆಯೇ ಇವಾಗಂತೂ ಲೈನಿಂಗ್ ಬ್ಲೌಸ್ಗಳಿಗೆ ಥ್ರೆಡ್ ಪೈಪಿಂಗ್ ಕೇಳ್ತಾರೆ, ರೆಡಿಮೇಡ್ ಪೈಪಿಂಗ್ ಕೇಳ್ತಾರೆ. ಆದ್ದರಿಂದ ಈಗ ಸಾದಾ ಬ್ಲೌಸಿಗೆ ನೀವು ಪೈಪಿಂಗು ಕೊಟ್ಟರೆ ಉಲ್ಟಾ ತಿರುಗುವಂಥ ಸಾಧ್ಯತೆ ಸಾಧ್ಯತೆ ಇರುತ್ತೆ. ಯಾಕಂದರೆ ಸ್ವಲ್ಪ ಮಿಸ್ಸಾಗಿ ಹೊಲಿದಾಗ ಉಲ್ಟಾ ತಿರುಗ್ಬಿಡುತ್ತೆ. ಆದ್ದರಿಂದ ನೀವು ಹೆಮ್ಮಿಂಗು ಕೊಟ್ಕೋಬೋದು, ಅದು ಸೇಮ್ ಚೆನ್ನಾಗೇ ಬರುತ್ತೆ. ಫ್ರೆಂಡ್ಸ್, ನಾವು ನಮ್ಮನೆ ನಮ್ಮೂರಲ್ಲಿ ಹೊಲಿಯುವಂಥ ಈ ವಿತೌಟ್ ಲೈನಿಂಗ್ ಬ್ಲೌಸ್ಗೆ ನಾವು ರಿಂಗ್ ಅಂದರೆ ರಿಂಗ್ ಹಚ್ಚೋದಿಲ್ಲ, ಅಂದರೆ ಬಟ್ಟೆಲೇ ಮಾಡ್ತೀವಿ. ಮತ್ತು ಸ್ಲೀವಿಗೆ, ಬ್ಯಾಕಿಗೆ ಮತ್ತು ಕುತ್ತಿಗೆ ಪಟ್ಟಿಗೆಲ್ಲ ನಾವು ಮಿಷನ್ ಸ್ಟಿಚ್ಚೇ ಹಾಕ್ತೀವಿ. ನಿಮ್ಮೂರಲ್ಲೆಲ್ಲ ಯಾವ ರೀತಿ ಇದೆ? ನೀವು ಕೈ ಹೊಲಿಗೆನ ಅಂದರೆ ಹೆಮ್ಮಿಂಗ್ ಮಾಡೇ ಕೊಡಬೇಕಾ? ನಮ್ಮೂರಲ್ಲಿ ನೋಡಿ, ನಾವು ಬರೀ ಹುಕ್ಸ್ ಒಂದೇ, ಸಾದಾ ಬ್ಲೌಸಿಗಾದರೂ ನಾವು ಹುಕ್ಸ್ ಒಂದೇ ಹಚ್ಚುತ್ತೀವಿ, ಮತ್ತು ಏನೂ ಕೆಲಸ ಇಲ್ಲ, ಬರೀ ಹೊಲ್ದ್ಬಿಟ್ರೆ ಆಯಿತು. ಎಲ್ಲ ನಾವು ಮಿಷನ್ ಸ್ಟಿಚ್ಚೇ ಹಾಕ್ತೀವಿ. ನಿಮ್ಮ ಊರಲ್ಲಿ ಯಾವ ರೀತಿ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ, ಅರ್ಥ ಆಗಿಲ್ಲ ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ನೀವು ಶೋಲ್ಡರ್ ಡ್ರಾಪ್ ಯಾಕಾಗುತ್ತೆ, ಹಾರ್ಮೋನಲ್ಲಿ ರಿಂಕಲ್ಸ್ ಯಾಕೆ ಬರುತ್ತೆ, ಹಾಗೆ ಬ್ಲೌಸು ಫಿಟ್ಟಿಂಗ್ ಬರೋದಿಲ್ಲ, ತೋಳತ್ರ ಎತ್ಕೊಳ್ಳುತ್ತೆ. ಒಬ್ಬರು ನನಗೆ ಕಮೆಂಟ್ ಮಾಡಿದರು ಸ್ಲೀವ್ ಹತ್ರ ಯಾಕೋ ಎದ್ದೇಳುತ್ತೆ ಅಂತ ಹೇಳ್ಬಿಟ್ಟು. ನೀವು ಸ್ವಲ್ಪ ಬಟ್ಟೆನ ಕ್ರಾಸಾಗಿ ಕಟ್ ಮಾಡ್ಕೊಂಡು ಹೋಗೋ ಸಹಿತ ಈ ಸಮಸ್ಯೆಗಳು ಬರುತ್ತೆ. ಪ್ರತಿದಿನ ಹಾಕುವಂಥ ವಿಡಿಯೋಗಳನ್ನು ನೀವು ಸಹ ಚೆನ್ನಾಗಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಯಾವತ್ತೋ ಒಂದು ದಿವಸ ವಿಡಿಯೋ ನೋಡಿಬಿಟ್ಟು ಅರ್ಥ ಆಗಿಲ್ಲ ಅಂತ ಪದೇ ಪದೇ ಕಮೆಂಟ್ ಮಾಡ್ತಾಯಿದ್ರೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ನೀವು ವಿಡಿಯೋನೇ ಒಂದು ನಾಲ್ಕೈದು ಸತಿ ನೋಡಿ, ನೆಕ್ಸ್ಟ್ ಗೊತ್ತಾಗಿಲ್ಲ ಅಂದರೆ ನನ್ನನ್ನು ಕೇಳಿ, ನಾನು ಆರಾಮಾಗಿ ಹೇಳ್ಕೊಡ್ತೀನಿ. ಆದರೆ ಹೇಗಂತ ಅಂದರೆ ನೀವು ಒಂದು ವಿಡಿಯೋ ನೋಡಿಬಿಟ್ಟು ಸ್ವಂತ ಒಂದು ತಲೆ ಉಪಯೋಗಿಸಿ ಕೆಲಸ ಮಾಡಬೇಕಾಗತ್ತೆ. ಹಾಗಾಗಿ ಈಗಂತೂ ಹೇಗಂದರೆ ತುಂಬ ಜನ ಟೈಲರಿಂಗ್ ಕಲ್ತಿರೋದೇ ಯೂಟ್ಯೂಬ್ ಚಾನಲ್ ನೋಡಿ, ಇನ್ಸ್ಟಾ, ಫೇಸ್ಬುಕ್ ಅಂತ ಈ ರೀತಿ ಸೋಷಿಯಲ್ ಮೀಡಿಯಾಗಳಲ್ಲಂತೂ ನಾವು ಚೆನ್ನಾಗಿ ಬಳಸ್ಕೊಂಡ್ರೆ ಚೆನ್ನಾಗೇ ಇದೆ. ತುಂಬ ಎಷ್ಟು ಚೆನ್ನಾಗಿ ಬ್ಲೌಸ್ ಕಟ್ಟಿಂಗ್ ಆಗಿರ್ಬೋದು, ಡ್ರೆಸ್ ಕಟ್ಟಿಂಗ್ ಆಗಿರ್ಬೋದು, ಅಂಬ್ರೆಲಾ ಗೌನ್ ಎಲ್ಲ ರೀತಿ ಸ್ಟಿಚಿಂಗು ಸಹಿತ ನಮಗೆ ಒಂದು ಚಾನಲಲ್ಲಿ ಸಿಗತ್ತೆ ಅಲ್ವಾ? ಹಾಗಾಗಿ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಸಹಿತ ನನಗೆ ಕಮೆಂಟ್ ಮಾಡಿ. ಅಕ್ಕ ಏನಂತಾರೋ ಅವ್ರ ಹತ್ರ ಕೇಳಿದ್ರೆ ಆ ರೀತಿ ಇಲ್ಲ, ನನಗೆ ಟೈಮ್ ಇತ್ತು ಅಂದರೆ ನಾನು ಹೇಳೇ ಹೇಳ್ತೀನಿ. ಆ ರೀತಿ ತುಂಬ ಜನಕ್ಕೆ ನಾನು ಸಹ ನನ್ನ ಕೈಲಾದಷ್ಟು ಹೇಳ್ಕೊಟ್ಟಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನೀವೆಲ್ಲ ಸಾದಾ ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಎಷ್ಟು ಟೈಮ್ ತಗೊಳ್ತೀರಾ? ನಾನು ಬಂದುಬಿಟ್ಟು ಹೇಳಕ್ಕೆ ಬರಲ್ಲ, ನಾನು ಕರೆಕ್ಟಾಗಿ ಕೂತ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷಕ್ಕೆ ಸ್ಟಿಚ್ ಆಗುತ್ತೆ. ಮಧ್ಯೆ ಮಧ್ಯೆ ಎಲ್ಲಾದರೂ ಹೇಳ್ತಾ ಇದ್ದರೆ, ಮನೇಲೇ ಟೈಲರಿಂಗ್ ಮಾಡೋದ್ರಿಂದ ಮಧ್ಯೆ ಮಧ್ಯೆ ಏನಾದರೂ ಕೆಲಸಕ್ಕೆ ಹೇಳ್ತಾ ಇರಬೇಕು. ಆಗ ನನಗೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗೆಯೇ ಎಲ್ಲ ಕೆಲಸದಕ್ಕೂ ನಾನೇ ಎದ್ದು ಹೋಗಿ ಮಾಡೋದ್ರಿಂದ ಈ ಕ ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗಾಗಿ ನಾನು ಈ ಬಿಡೋದಿಲ್ಲ, ನಾನು ಟ್ರೈ ಮಾಡೇ ಮಾಡ್ತೀನಿ. ಏನಾದರೂ ಪ್ಲ್ಯಾನ್ ಮಾಡಿಕೊಂಡು ಹಿಂದಿನ ದಿವಸನೇ ಪ್ಲ್ಯಾನ್ ಮಾಡಿಕೊಂಡು ಕೆಲಸ ಮಾಡಿ ಮುಗಿಸ್ಬಿಟ್ಟು ನೆಕ್ಸ್ಟು ನಾನು ಟೈಲರಿಂಗ್ ಕೆಲಸನ ಮಾಡ್ತೀನಿ. ಹಾಗೆಯೇ ಫ್ರೆಂಡ್ಸ್, ನೀವೆಲ್ಲ ಯಾವ ರೀತಿ ಸ್ಟಿಚ್ ಮಾಡ್ತೀರಾ ಅಂತ ಹೇಳಿ. ಹಾಗೆ ನನಗೆ ಒಂದು ಕಮೆಂಟ್ ಬಂದಿತ್ತು, ಅಕ್ಕ ನನಗೆ ಟೈಲರಿಂಗ್ ಮಿಷನ್ ಮೇಲೆ ಕುತ್ಕೊಂಡ ತಕ್ಷಣ ನಿದ್ದೆ ಬರುತ್ತೆ, ಯಾಕೆ ನಾನು ಬಟ್ಟೆ ಹೊಲಿಯೋಕ್ಕೆ ಕೂತ್ಕೊಂಡ ತಕ್ಷಣ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ನಾವು ಟೈಲರಿಂಗ್ ಮಿಷನ್ ಮೇಲೆ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಕೂತಾಗ ನಿದ್ದೆ ಬರೋದು, ಆರೋಗ್ಯ ತಪ್ಪೋದು, ಅಥವಾ ಏನಾದರೂ ಏನಾದರೂ ಪ್ರಾಬ್ಲಮ್ ಬಂದೇ ಬರ್ತಾ ಇದೆ, ಕಂಟಿನ್ಯೂಸ್ ಆಗಿ ಆ ಥರ ಆಗ್ತಾನೇ ಇದೆ ನನಗೆ ಅಂತ ಹೇಳಿದ್ರೆ ನೀವು ಕಣ್ಣು ದೃಷ್ಟಿಯಾಗಿ ಕಣ್ಣು ದೃಷ್ಟಿಗೆ ಆ ರೀತಿ ಆಗ್ತಾ ಇರುತ್ತೆ. ಆದ್ದರಿಂದ ನೀವು ಕಣ್ಣು ದೃಷ್ಟಿಗೆ ಏನಾದರೂ ಪರಿಹಾರ ಮಾಡಿಕೊಂಡ್ರೆ ನೀವು ಸಹ ಟೈಲರಿಂಗ್ ಮಿಷನ್ ಮೇಲೆ ಕಂಟಿನ್ಯೂಸ್ ಆಗಿ ಇಂಟ್ರೆಸ್ಟಿಂದ ಕೆಲಸ ಮಾಡಬೇಕಾಗುತ್ತೆ, ಮಾಡ್ಬೋದು. ಅದರಿಂದ ನಿಮಗೆ ತುಂಬಾ ನಿದ್ದೆ ಬರ್ತಾ ಇದೆ, ಆಯಾಸ ಆಗ್ತಿದೆ, ಸುಸ್ತಾಗ್ತಾ ಇದೆ, ನನಗೆ ಟೈಲರಿಂಗ್ ಮಿಷನ್ ಮೇಲೆ ಕೂತ ತಕ್ಷಣ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಆಗೋದೇ ಇಲ್ಲ ಅನ್ನೋರು, ನೀವು ಪ್ರತಿ ಅಮಾವಾಸ್ಯೆ ದಿನ, ಅಂದರೆ ಇದುವರೆಗೂ ಪೂಜೆ ಮಾಡಿಲ್ಲ ಅನ್ನೋರು, ಇನ್ನು ನೆಕ್ಸ್ಟ್ ಬರುವಂತಹ ಅಮಾವಾಸ್ಯೆ ದಿನ ನೀವು ನೀಟಾಗಿ ನೀವು ಕೆಲಸ ಮಾಡೋ ಮಿಷನನ್ನು ನೀಟಾಗಿ ಒರೆಸ್ಕೊಂಡು ಅಮಾವಾಸ್ಯೆ ದಿನ ಸಂಜೆ ಪೂಜೆ ಮಾಡಿ ಬಿಟ್ಬಿಡಿ. ನೆಕ್ಸ್ಟ್ ಡೇಯಿಂದ ನೀವು ಕೆಲಸನ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಆರೋಗ್ಯ ಆಗಿರ್ಬೋದು ಅಥವಾ ಇಂಟ್ರೆಸ್ಟ್ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿ. ನನಗೂ ಫಸ್ಟ್ ಹಾಗೆ ಆಗ್ತಾಯಿತ್ತು. ಅಂದರೆ ಎಷ್ಟು ವರ್ಷದ ಹಿಂದೆ ಅಂತಂದರೆ ಐದು ವರ್ಷದ ಹಿಂದೆ ನನಗೆ ಮಿಷನ್ ಮೇಲೆ ಬಂದು ಕೂತ ತಕ್ಷಣ ನಿದ್ದೆ ಬರೋದು. ಹಾಂ ಆಯಿತು ಅಂತೇಳಿ ಸ್ವಲ್ಪ ಮಲಗಿ ಬಂದರೆ ಮತ್ತೆ ಒಂಥರ ಸೋಮಾರಿತನ ಆಗೋದು. ಆದರೆ ನಾನು ಇವಾಗ ಇವಾಗ ಏನು ಅಂತಂದರೆ ಪ್ರತಿ ಅಮಾವಾಸ್ಯೆಗೂ ನಾನು ತಪ್ಪಿಸಲ್ಲ, ನಾನು ನನ್ನ ಟೈಲರಿಂಗ್ ಮಿಷನಿಗೆ ಚೆನ್ನಾಗಿ ಪೂಜೆ ಮಾಡ್ತೀನಿ. ಹಾಗೆ ಈ ರೀತಿ ನಾನು ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡಿ ನನ್ನ ಕೆಲಸ ಸಹ ನೀಟಾಗಿ ಮಾಡಬೇಕು, ಹಾಗೆ ಭಕ್ತಿ ಸಹ ಇರಬೇಕು ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಪ್ರಾಬ್ಲಮ್ಸ್ ಅನುಭವಿಸ್ತಾ ಇರ್ತಾರೆ. ಯಾಕಂದರೆ ಟೈಲರ್ ಇದ್ದಲ್ಲಿಗೆ ಕಸ್ಟಮರ್ ಬರೋದ್ರಿಂದ ಅವರು ನಮ್ಮ ಜೊತೆಗೆ ಬ್ಲೌಸ್ ಕೊಡೋ ವಿಚಾರದಲ್ಲಿ ಮಾತಾಡ್ತಾ ಮಾತಾಡ್ತಾ ನಮ್ಮ ಬಟ್ಟೆಗಳನ್ನೆಲ್ಲ ನೋಡಿ ಅಬ್ಸರ್ವ್ ಮಾಡಿರ್ತಾರೆ, ನಾವು ಕೆಲಸಗಳನ್ನೆಲ್ಲ ಮಾಡೋದನ್ನು ನೋಡಿ ಅಬ್ಸರ್ವ್ ಮಾಡಿರ್ತಾರೆ. ಅಪ್ಪ ಮನೆಗೆ ಕುತ್ಕೊಂಡು ಇಷ್ಟೆಲ್ಲ ದುಡಿತಾರೆ ಅಂತ ಹೇಳಿ ಅನ್ಕೊತಾರೆ. ಇಷ್ಟು ಹೇಳಿದ್ರೆ ಸಾಕು ನಮಗೆ ಕಣ್ಣು ದೃಷ್ಟಿ ಅನ್ನೋದಾಗುತ್ತೆ. ಆ ಟೈಮಲ್ಲಿ ನಿಮಗೆ ಟೈಲರಿಂಗ್ ಮಿಷನ್ ಮೇಲೆ ಕೂತ್ರೆ ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗ್ತಿರುತ್ತೆ. ನೋಡ್ತಾ ಇದ್ದೀರಲ್ಲ, ಬ್ಲೌಸ್ ಬಂದುಬಿಟ್ಟು ಸ್ಲೀವ್ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕೇಳಿ. ಸ್ಲೀವ್ ಅಟ್ಯಾಚ್ ಆದಮೇಲೆ ಈಗ ಫಿಟ್ಟಿಂಗು ನೋಡಿ, ನಾನು ಕಟಿಂಗ್ ಮಾಡೋ ಟೈಮಲ್ಲಿ ಹೇಗೆ ಫಿಟ್ಟಿಂಗ್ ಲೈನ್ ಇತ್ತೋ ಅದಕ್ಕೆ ಸೇಮ್ ಅಳತೆ ಫಿಟ್ಟಿಂಗ್ ಲೈನ್ ಬಂದಿದೆ. ಆದರೂ ನೀವು ಅಳತೆ ಬ್ಲೌಸ್ ಇಟ್ಕೊಂಡು ಉಲ್ಟಾ ಮಾಡಿಕೊಂಡು ಯಾವ ಸೈಡ್ ರಿಂಗ್ ಪಟ್ಟಿ ಬಂದಿದೆಯೋ ಆ ಸೈಡಲ್ಲೇ ಮಾರ್ಕ್ ಮಾಡಿ. ಇದು ತುಂಬ ಈಸಿ ಮೆಥಡು. ನೋಡಿ, ಅಳತೆ ಬ್ಲೌಸ್ ಕರೆಕ್ಟಾಗಿ ಕೊಟ್ಟಿದ್ರು ಅಂದರೆ ಅಳತೆ ಬ್ಲೌಸನ್ನು ಹಿಡ್ಕೊಂಡು ಈ ರೀತಿ ಮಾರ್ಕ್ ಮಾಡಿ ಸ್ಟಿಚ್ ಮಾಡಿ.
ಅಳತೆ ಬ್ಲೌಸ್ ಕೊಟ್ಟಿಲ್ಲ ಅಂದರೂ ಸಹಿತ ಮೈ ಅಳತೆಯ ನಾಲ್ಕನೇ ಒಂದು ಭಾಗ ತಗೊಂಡು ಈ ರೀತಿ ಅಳತೆ ಮಾಡಿ ಸ್ಲೀವು ಮತ್ತು ಸೊಂಟ ಮತ್ತು ಎದೆ ಸುತ್ತಳತೆ ಕರೆಕ್ಟ್ ಇದೆ ನೋಡಿ ಫ್ರೆಂಡ್ಸ್. ನಾವು ಕಟ್ಟಿಂಗ್ ಮಾಡುವಾಗ ಏನು ವ್ಯತ್ಯಾಸ ಮಾಡಿಲ್ಲ ಅಂದರೆ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಈ ಬ್ಲೌಸು ಕಸ್ಟಮರ್ ಇಸ್ಕೊಂಡೋದ್ರು, ತುಂಬ ಚೆನ್ನಾಗಾಗಿತ್ತು ಬ್ಲೌಸ್ ಮಾತ್ರ, ಫಿಟ್ಟಿಂಗ್ ಎಲ್ಲ ಸಖತ್ತಾಗಿ ಕೂತಿತ್ತು. ಅದು ಈ ವಿಡಿಯೋ ಮಾಡಿ ತುಂಬ ದಿವಸ ಆಗಿತ್ತು, ಇವತ್ತು ಸೆಂಡ್ ಮಾಡ್ತಾ ಇದ್ದೀನಿ ನೋಡಿ. ಈ ರೀತಿ ಸ್ಟ್ರೈಟ್ ಲೈನ್ ಬಂದರೆ ಎಷ್ಟು ಖುಷಿ ಆಗುತ್ತಲ್ವ ಬ್ಲೌಸು. ಕಸ್ಟಮರ್ ಹತ್ರ ಸರಿ ಆಗಿದೆಯೋ ಇಲ್ವೋ ಅಂತ ಕೇಳೋದೇ ಬೇಡ. ಅದೇ ನಮಗೆ ಈ ರೀತಿ ಸ್ಟ್ರೈಟ್ ಲೈನ್ ಫಿಟ್ಟಿಂಗ್ ಬರಲಿಲ್ಲ ಅಂದಿದ್ರೆ ಅದು ಬ್ಲೌಸ್ ತಪ್ಪಾಗಿದೆ ಅಂತ ನಂಗೆ ಒಬ್ಬರು ಕಮೆಂಟ್ ಮಾಡಿದರು, ಫಿಟ್ಟಿಂಗನ್ನು ಕ್ಲೀನಾಗಿ ಅರ್ಥ ಆಗೋಗೆ ಹೇಳ್ಕೊಡಿ ಅಂತ. ನೋಡಿ ಸಿಸ್ಟರ್, ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ, ಯಾವ ಸೈಡಲ್ಲಿ ನಿಮಗೆ ಹುಕ್ಸು ರಿಂಗ್ಸು ಬಂದಿದೆ ಆ ಸೈಡಲ್ಲಿ ನೋಡಿಕೊಂಡು ಅದದೇ ಸ್ಲೀವು ಮತ್ತು ಫ್ರಂಟು ಹಿಡ್ಕೊಂಡು ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡು ನೀವು ಮಾಡ್ಬೋದು. ಹಾಗೆ ನೀವು ಫಿಟ್ಟಿಂಗಿಗೆ ಎಷ್ಟು ಹೊಲಿಗೆ ಹಾಕ್ತೀರಾ? ನಾನು ಮೂರು ಹೊಲಿಗೆ ಹಾಕ್ತೀನಿ, ಮತ್ತು ಹೊಲ್ದಾದಮೇಲೆ ಲೂಸು ಅಂತ ಬಂದರೆ ಒಂದು ಸೈಡಲ್ಲಿ ಹಾಕ್ಕೊಡ್ತೀನಿ. ಒಬ್ಬೊಬ್ಬರಂತೂ ಒಂದು ಆರರಿಂದ ಏಳು ಸ್ಟಿಚಿಂಗ್ ಫಿಟ್ಟಿಂಗ್ ಸ್ಟಿಚಿಂಗ್ ಹಾಕಿರ್ತಾರೆ. ನಾವು ಅಂದರೆ ಮೂರು ಸ್ಟಿಚಿಂಗ್ ಹಾಕಿರ್ತೀವಿ, ಕಾಲು ಕಾಲು ಇಂಚು ಬಿಟ್ಬಿಟ್ಟು. ಹಾಗೆ ಫಿಟ್ಟಿಂಗ್ ಮಾಡ್ತಾಯಿದ್ದೀನಿ ಬ್ಲೌಸು. ಈ ಬ್ಲೌಸು ಸ್ಟಿಚಿಂಗ್ ನಿಮಗೆಲ್ಲ ಅರ್ಥ ಆಯಿತು ಅಂತೇಳಿ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ. ಹಾಗೆ ವೀಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ರೀತಿಯೇ ನಾನು ಇನ್ನೂ ಹೆಚ್ಚೆಚ್ಚು ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋನ ಹಾಕ್ತಾ ಇರ್ತೀನಿ. ಇದೇ ಬ್ಲಾಕ್ ಬ್ಲೌಸು ಕಟ್ಟಿಂಗು ನನ್ನ ಆರ್ ಜಿ ಟೈಲರಿಂಗ್ ಕ್ಲಾಸಲ್ಲಿದೆ, ನೀವು ನೋಡ್ಕೊಬೋದು. ತುಂಬ ನಿಧಾನವಾಗಿ ಅರ್ಥ ಆಗೋ ರೀತಿ ಹಾಕಿದ್ದೀನಿ ಕಟ್ಟಿಂಗ್ ಮಾಡೋ ವೀಡಿಯೋ ಮಾತ್ರ. ಸ್ಟಿಚಿಂಗ್ ಮಾಡೋ ವೀಡಿಯೋನು ನಾನು ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡಿ. ನೋಡಿ, ನೀವು ಕಟ್ಟಿಂಗ್ ಸರಿ ಮಾಡಿದರೆ ಫಿಟ್ಟಿಂಗ್ ಲೈನ್ ಅನ್ನೋದು ಕರೆಕ್ಟಾಗಿ ಬಂದಿರುತ್ತೆ. ನೀವೇನಾದರೂ ಕಟ್ಟಿಂಗ್ ಮಾಡೋದಲ್ಲಿ ಮಾರ್ಕ್ ಮಾಡೋ ಟೈಮಲ್ಲಿ ಮಿಸ್ ಮಾಡಿದರೆ ಫಿಟ್ಟಿಂಗ್ ಲೈನ್ ಚೆನ್ನಾಗಿ ಬರಲ್ಲ. ಓಕೆ ಫ್ರೆಂಡ್ಸ್, ನೋಡಿ ಇದಾಗಿತ್ತು ಇವತ್ತಿನ ವೀಡಿಯೋ. ಹಾಗೆ ಬ್ಯಾಕು ನೀವು ಟಕ್ಸ್ ಎಲ್ಲ ಹಿಡ್ಕೊಂಡು ಫಿಟ್ಟಿಂಗ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ನೀವು ಒಂದು ಸತಿ ಹಿಡಿದು ನೋಡಿ, ಆಗ ಕರೆಕ್ಟಾಗಿ ಅಂದರೆ ನೋಡಿ ಈ ಥರ ನೀಟಾಗಿ ಉಲ್ಟಾ ಇರೋದನ್ನು ಸೀದಾ ಮಾಡಿಕೊಂಡು ಫಿಟ್ಟಿಂಗ್ ಸರಿ ಬಂದಿದೆಯಾ ಅಂತ ಒಂದು ಸತಿ ಅಳತೆ ಬ್ಲೌಸಿಗೆ ಚೆಕ್ ಮಾಡಬೇಕು. ನೋಡಿ ಲಾಸ್ಟಲ್ಲಿ ಫಿಟ್ಟಿಂಗ್ ಕರೆಕ್ಟ್ ಬಂದಿದೆ ಅಂದರೆ ಇದರಲ್ಲಿ ಗೊತ್ತಾಗುತ್ತೆ. ಈ ರೀತಿ ಹಿಡಿದು ನೋಡಿ, ತೀರಾ ಎಳಿಬೇಡಿ ನೀವು ಅಳತೆ ಬ್ಲೌಸನ್ನು, ಸ್ವಲ್ಪ ನಾರ್ಮಲಾಗಿ ಎಳೆದು ನೋಡಿ ಕರೆಕ್ಟಾಗಿ ಮಾಡ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಬರುತ್ತೆ. ಒಬ್ಬರು ನನಗೆ ಕಮೆಂಟ್ ಮಾಡಿದರು ಅನ್ನಲ್ಲ, ಫಿಟ್ಟಿಂಗ್ ಸ್ವಲ್ಪ ಹೇಗೆ ಮಾಡೋದು ಅಂತ ಕರೆಕ್ಟಾಗಿ ತೋರಿಸಿ ಸಿಸ್ಟರ್ ಅಂತ. ನಾನು ಅಳತೆ ಬ್ಲೌಸಲ್ಲೂ ಸಹಿತ ಫಿಟ್ಟಿಂಗ್ ಮಾಡ್ತೀನಿ, ಹಾಗೆ ಅಳತೆ ಬ್ಲೌಸಿಂದ ಟೇಪಲ್ಲೂ ತೊಗೊಂಡು ಫಿಟ್ಟಿಂಗ್ ಮಾಡ್ತೀನಿ, ಮತ್ತು ಮೈ ಅಳತೆ ತೊಗೊಂಡು ಮೈ ಅಳತೆಯಿಂದಲೂ ಸಹಿತ ನಾನು ಫಿಟ್ಟಿಂಗ್ ಮಾಡ್ತೀನಿ. ಎಲ್ಲದರಲ್ಲೂ ಕರೆಕ್ಟಾಗಿ ಬಂದಿತ್ತು. ನಿನ್ನೆ ಈ ಬ್ಲೌಸನ್ನು ನಾನು ಕಸ್ಟಮರಿಗೆ ಕೊಟ್ಟೆ, ತುಂಬ ಚೆನ್ನಾಗಿ ಬಂದಿತ್ತು. ಈ ಬ್ಲೌಸ್ ಕಟ್ಟಿಂಗ್ ಮೆಥಡ್ ನೋಡಿಕೊಂಡು ಕಟ್ಟಿಂಗ್ ಮಾಡಿ, ಹಾಗೆ ಇದರಲ್ಲಿ ನೋಡಿಕೊಂಡು ಸ್ಟಿಚಿಂಗ್ ಮಾಡಿ ಕರೆಕ್ಟಾಗಿ ಬರುತ್ತೆ. ನೋಡಿ ಫಿಟ್ಟಿಂಗ್ ಲೈನ್ ಅಂತೂ ಕರೆಕ್ಟಾಗಿ ಬಂದಿತ್ತು. ಬ್ಲೌಸ್ ಫಿಟ್ಟಿಂಗು ಸಹ ತುಂಬಾ ಚೆನ್ನಾಗಾಗಿತ್ತು.
ಸಾದಾ ಬ್ಲೌಸು ಕಟ್ಟಿಂಗು ಸ್ಟಿಚಿಂಗು ಹೇಳ್ಕೊಡಿ ಅಂತ ಹೇಳಿ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ಸಾದಾ ಬ್ಲೌಸು ಸ್ಟಿಚಿಂಗ್ ಹಾಕಿದ್ದೀನಿ. ಇದರ ಹಿಂದಿನ ವಿಡಿಯೋದಲ್ಲಿ ನಾನು ಕಟ್ಟಿಂಗ್ ಹಾಕಿದ್ದೀನಿ. ವಿಡಿಯೋ ನೋಡಿಕೊಂಡು ಟ್ರೈ ಮಾಡಿ, ಬಿಗಿನರ್ಸ್ ಅವರಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡ್ತಾ ಹೋಗ್ತೀನಿ. ವಿಡಿಯೋ ನೋಡಿಬಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ಅಳತೆ ಬ್ಲೌಸನ್ನು ಈ ರೀತಿ ಕರೆಕ್ಟಾಗಿ ಇಟ್ಕೊಳ್ಳಿ. ಫಸ್ಟು ಕರೆಕ್ಟಾಗಿ ಇಟ್ಕೊಂಡು ನೆಕ್ಸ್ಟು ಮಾರ್ಕ್ ಮಾಡಿ. ನೀವು ಸ್ಲೀವು ಕಂಕ್ಳು ಅದರಲ್ಲೇ ಸಿಕ್ಬಿಡತ್ತೆ, ಫಿಟ್ಟಿಂಗ್ ಲೈನ್ ಅಂತೂ ಬಂದಿರತ್ತೆ ಅಲ್ವಾ. ಹಾಗಾಗಿ ನೋಡಿ, ಫಿಟ್ಟಿಂಗ್ ಎಲ್ಲ ಆಯಿತು, ಬ್ಲೌಸ್ ಎಲ್ಲ ರೆಡಿ ಆಯಿತು, ಬ್ಲೌಸು ಸಹ ಸೂಪರ್ ಆಗಿತ್ತು. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಟಕ್ಸು ಎಲ್ಲ ಹಿಡ್ದಾದ್ಮೇಲೆ ಲಾಸ್ಟಲ್ಲಿ ನಾವು ಕರೆಕ್ಟಾಗಿದೆಯಾ ಅಂತ ಹೇಳ್ಬಿಟ್ಟು ಅಳತೆ ಬ್ಲೌಸಲ್ಲಿ ನೋಡಬೇಕಾಗತ್ತೆ. ನೋಡಿ, ಈಗ ಟಕ್ಸು ಸಹ ಹಿಡ್ದಾಯಿತು. ಈ ಥರ ನಾಲ್ಕು ಫೋಲ್ಡ್ ಮಾಡಿಕೊಂಡು ಬ್ಯಾಕ್ ಟಕ್ಸನ್ನು ಹಿಡ್ದಿದ್ದೀನಿ. ಡೀಪ್ ಕಮ್ಮಿ ಇದ್ದರೆ ಜಾಸ್ತಿ ಹಿಡೀರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.